Hi hello ನಮಸ್ಕಾರ, ನೀವು ನೋಡ್ತಾ ಇದ್ರ Speed News Kannada. ನಾನು ಐಶ್ವರ್ಯಗೌಡ. ಎಸ್, ಇವತ್ತು ಗಾರ್ಡನ್ ಸಿನಿಮಾದ ಮುಹೂರ್ತ ಇರುವಂಥದ್ದು. ಇದರಲ್ಲಿ ಒಂದಷ್ಟು ಜನ ಪಾಲ್ಗೊಂಡಿದ್ರು. ಇದರಲ್ಲಿ ನಟನೆ ಮಾಡಿರುವಂಥ ಹಾಗೆ ಇವರ ಸಿನಿಮಾ ಆಗಿರುವಂಥ P.Murthy ಅವರು ನಮ್ಮ ಜೊತೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ನಿಮ್ಮ ಸಿನಿಮಾ ನಿಮ್ಮ ಮನೆಯ ಸಿನಿಮಾ, ಹಾಗೆ ನೀವು ಕೂಡ ನಟನೆ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ, ಹೇಗೆ ಅನಿಸ್ತಿದೆ?
ಇಲ್ಲ, ಮಹೇಶು ನಮ್ಮ ತಮ್ಮನಿಗಿಂತ ಹೆಚ್ಚು. ಯಾಕಂದರೆ ನಂದು ಮಹೇಶು ಒಂದು 15 ವರ್ಷ ಜರ್ನಿ. ಫಸ್ಟು ಸ್ಲಮ್ ಅಂತ ಸಿನಿಮಾ ನಮ್ಮದೇ ಮಾಡಿದ್ದು ಡೈರೆಕ್ಷನು. ಅದಾದಮೇಲೆ ಇಂಗ್ಲೀಷ್ ಮಂಜ, ಕೋಲಾರ ಹಲವಾರು ಸಿನಿಮಾಗಳು ಮಾಡಿದ್ದಾರೆ. ಒಂದು ಒಳ್ಳೆ ಅದ್ಭುತ ಡೈರೆಕ್ಟರ್, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಸೊ ಈಗ ಏನು ನಮ್ಮ ಗಾರ್ಡನ್ ಅಂತ ಒಂದು ತುಂಬ ಅದ್ಭುತ ಕಂಟೆಂಟು, ಬೆಂಗಳೂರು ಲೋಕಲ್ಲು BBMP content ಇಟ್ಕೊಂಡು ಮಾಡಿದ್ದಾರೆ. ನಿಜವಾಗ್ಲೂ ಮಹೇಶ್ ಆ್ಯಂಡ್ ಟೀಮ್ ಎಲ್ಲರಿಗೂ ಒಳ್ಳೇದಲ್ಲ ಅಂತ ನಾನು ಆಶೀರ್ವಾದ ಮಾಡ್ತೀನಿ.
ಓಕೆ, ಮನೆ ಮುಂದೆನೂ ಗಾರ್ಡನ್ ಇರಬೇಕು, ಹೋಗೋ ಪಾರ್ಕ್ಗಳಲ್ಲೂ ಗಾರ್ಡನ್ ಇರಬೇಕು. ಸೊ ಈ ಗಾರ್ಡನ್ ಅಲ್ಲಿ ಏನೆಲ್ಲ ತೋರಿಸಿದ್ದೀರಾ?
ಮೇಡಮ್, ಈ ಗಾರ್ಡನಲ್ಲಿ ನಾನು ತೋರ್ಸೋಕ್ಕಿಂತ ಡೈರೆಕ್ಟರ್ ತೋರಿಸ್ಬೇಕು. ಯಾಕಂದರೆ ಡೈರೆಕ್ಟರ್ ಒಂದು ವಿಷನ್ ಇರ್ತದೆ.
ಆಕ್ಚುಲಿ ನೀವು ಆಕ್ಟ್ ಮಾಡಿದ್ದೀರಾ ಸರ್?
ಆ್ಯಕ್ಟು ಮಾಡಿದ್ದೀನಿ, ಬಟ್ ನಾನು ಇನ್ನೂ ಪೂರ್ತಿ ಕತೆ ಹೇಳಿಲ್ಲ. ಬಟ್ ಒಂದು ಯಾವುದೋ ಒಂದು BBMP ಕಾರ್ಪೊರೇಟರ್ದು ಒಂದು ಆ್ಯಕ್ಟಿಂಗ್ ಎಲ್ಲ ಮಾಡ್ಬೇಕಂತ ಹೇಳಿದ್ದಾರೆ. ಬಟ್ ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಡೈರೆಕ್ಷನ್ನು, ಡೈರೆಕ್ಟ್ರ್ ಬಗ್ಗೆ ಮಾತಾಡೋಂಗಿಲ್ಲ, ಎಕ್ಸ್ಪೀರಿಯನ್ಸ್ ಡೈರೆಕ್ಟ್ರು. ಮತ್ತು ವಿಶೇಷವಾಗಿ ನಮ್ಮ ದರ್ಶನ್ ಸರ್ ಅಕ್ಕನ ಮಗ ಆ್ಯಕ್ಟ್ ಮಾಡೋದ್ರಿಂದ ಒಂದು ಬೇರೆ ಥರ ಒಂದು ಕುತೂಹಲ ಇದೆ. ಪಾಪ ನಮ್ಮ ದಿವಾಕರ್ ಸರ್ ಬಂದು ಕ್ಲಾಪ್ ಮಾಡಿದ್ರು, ಸಿನಿಮಾಗೆ ಒಳ್ಳೇದಾಗಲಿ ಅಂತೇಳಿ. ಕೋಡಹಳ್ಳಿ ಚಂದ್ರಶೇಖರ್ ಬಂದು ಹಲವಾರು ಗಣ್ಯರು ಬಂದಿದ್ದಾರೆ. ಒಟ್ಟಿನಲ್ಲಿ ಇವತ್ತಿಂದ ಈ ಒಂದು ಗಾರ್ಡನ್ ಸಿನಿಮಾ ಗುರುವಾರ ಏನು ಸಾಯಿಬಾಬನ ದೇವಸ್ಥಾನದಿಂದ ಒಂದು ಒಳ್ಳೇದಲ್ಲ ಅಂತ ಆಶೀರ್ವಾದ ಮಾಡ್ತೀನಿ.
ಓಕೆ ಸರ್, ನಿಮ್ಮ ಪಾತ್ರ ಯಾವ ರೀತಿ ಅಂತ ಈಗ ಒಂದು ಚೂರು ಕ್ಲೂ ಹಂಗೆ ಬಿಟ್ಕೊಟ್ರಿ, ಹೆಂಗೆ ಬಂತು ಅನ್ನುವಂಥದ್ದು, ಈ ಪಾತ್ರಕ್ಕೆ ಹೇಗೆ ಆಪರ್ಚುನಿಟಿ ಸಿಕ್ತು ಅನ್ನುವಂಥದ್ದು, ಈ ಕತೆ ಕೇಳಿದಾಗ ಹೇಗೆ ಅನ್ನಿಸ್ತು?
ಮೇಡಮ್, ಈಗ ಈ ಪಾತ್ರ ಬಂದ್ಬಿಟ್ಟು ಹೇಳಿದಾರೆ ಅಷ್ಟೇ, ಅದು ಪೂರ್ತಿ ನಾನು ಹಿಂಗೆ ಡಿಸ್ಕಷನ್ ಮಾಡೋಂಗಿಲ್ಲ. ಯಾಕಂದರೆ ಸಿನಿಮಾದಲ್ಲಿ ಕತೆ ಇಂಪಾರ್ಟೆಂಟು. ನಾನೇನು ಮಾಡ್ತೀನಿ ಅನ್ನೋದು ಸಿನಿಮಾ ಆದಮೇಲೆ ಪರದೆಯಲ್ಲಿ ಬಂದು ಜನ ನೀವು ನೋಡಿ ಡಿಸೈಡ್ ಮಾಡಬೇಕು. ಸಂಗಟ ಒಂದು ಪಾತ್ರ ಮಾಡ್ತಾಯಿದ್ದೀನಿ, ಅದೇನು ಪಾತ್ರ ಅಂದ್ಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ.
ಓಕೆ, ಈಗಲೂ ಕೂಡ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಈ ಇದ್ರಲ್ಲಿ ಹೇಗಿದೆ ಅನ್ನುವಂಥದ್ದು?
ಇಲ್ಲ, ನನಗೇನು ಸಿನಿಮಾ ಅನ್ನೋದು ಒಂದು ಫ್ಯಾಷನ್ ಇದ್ದಂಗೆ, ನಾನು ರೆಗ್ಯುಲರಾಗಿ ಮಾಡ್ತಾ ಇರ್ತೀನಿ. ನಾನು ನಾರ್ಮಲ್ ಇದ್ದಾಗೆ ನಾರ್ಮಲಾಗಿ ಇರ್ತೀನಿ, ಬಣ್ಣ ಹಚ್ಚಿದ ಮೇಲೆ ಅದು ಬೇರೆ ಥರನೇ ರಿಯಾಕ್ಟ್ ಆಗ್ಬಿಟ್ಟಿರ್ತೀನಿ. ಯಾಕಂದರೆ ಆ ಒಂದು ಕಲೆಗೆ ನಾನು ಗೌರವ ಕೊಡ್ತೀನಿ. ಸೊ ನೀವೆಲ್ಲ ನೋಡ್ತೀರ ಕೋರಾದಲ್ಲಿ ಯಾವ ಥರ ಆ್ಯಕ್ಟ್ ಮಾಡಿದ್ದೀನಿ ಅಂತ.
ಹೌದು, ಖಂಡಿತ.
ಸೊ ನಾನು ಸಿನಿಮಾ ರಂಗ ಅಂತ ಬಂದಾಗ, ಆ್ಯಕ್ಟಿಂಗ್ ಅಂದಾಗ ಅದು ನೆಕ್ಸ್ಟ್ ಲೆವೆಲ್ ಮಾಡೇ ಮಾಡ್ತೀನಿ.
ಓಕೆ ಸರ್, ಕೊನೆಯದಾಗಿ ಗಾರ್ಡನ್ ಸಿನಿಮಾದ ಮುಹೂರ್ತ ಆಗಿರುವಂತದ್ದು, ಶೂಟಿಂಗ್ ಯಾವಾಗ ತೆರೆ ಮೇಲೆ ಬರ್ಬೇಕನ್ನುವಂಥದ್ದು, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಯ್ತಾ ಅನ್ನುವಂಥದ್ದು?
ಹಾಂ, ಇಲ್ಲ, ಇವತ್ತಲ್ವ ಮೇಡಮ್ ಪೂಜೆ ಆಗಿರೋದು, ಇವತ್ತು ಪೂಜೆ ಆಗಿದೆ. ಇನ್ನು ನೆಕ್ಸ್ಟ್ ಶೆಡ್ಯೂಲ್ ಎಲ್ಲ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಮಾಡ್ಬಿಟ್ಟು ಒಂದೇ ಶೆಡ್ಯೂಲಲ್ಲಿ ಮುಗ್ಸೋಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಅಂದ್ರೆ ಇವೇನು ಒಂದು ಸಿನಿಮಾಗೆ ಈಗ 3 ವರ್ಷ ತಗೋತಾ ಇದ್ದಾರೆ, ನಿಮ್ಮ ಸಿನಿಮಾ ಎಷ್ಟು ವರ್ಷಕ್ಕೆ ಬರ್ಬೋದು? ಅಂಡ್ ಇವಾಗಲೇ ಎಲ್ಲಾದ್ರೂ ನೆಕ್ಸ್ಟ್ ವರ್ಷನೇ ಬಿಡುವಂತ ಏನಾದ್ರು ಪ್ಲಾನ್ ಮಾಡಿದೀರಾ?
ಈಗ ದೊಡ್ಡ ದೊಡ್ಡ ಹೀರೋಗಳು 3 ವರ್ಷ 4 ವರ್ಷ ತಗೊಳ್ತಾರೆ, ಇದು ಒಂದು ವರ್ಷ ಒಳಗಡೆ ರಿಲೀಸ್ ಮಾಡ್ತಾರೆ. ಒಂದು ವರ್ಷ ಒಳಗಡೆ ಸಿನಿಮಾ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡೋಕ್ಕೆ ಎಲ್ಲ ಥರ ಒಂದು ಸಿದ್ಧತೆ ಪಾಪ ನಮ್ಮ ಪ್ರೊಡ್ಯೂಸರ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಓಕೆ ಸರ್, ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ ಜನರಿಗೆ?
ಇಡೀ ಎಂಟರ್ ಟೀಮ್ಗೆ ಒಳ್ಳೇದಾಗಲಿ. ಏನು ಗಾರ್ಡನ್ ಸಿನಿಮಾದ producer, director, associate, hero, heroine ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ, ಸಿನಿಮಾ ಸಕ್ಸಸ್ ಆಗಿ ಬರಲಿ ಅಂತ ನಾನು ಈ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
Okay sir, ಎಸ್, ಇದಿಷ್ಟು P Murthy ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಐಶ್ವರ್ಯಗೌಡ, Speed News Kannada, Bengaluru.